ಸುಮಾರು ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ಬೆಳಿಗ್ಗೆ ಇಲ್ಲಿ ಬೆಂಗಳೂರು ಮನೆಯಲ್ಲಿ ಯಾರಾದರೂ ಬಂದು ದರ್ಶನವನ್ನು ಕುಡಿಯೋರಿದ್ದಾರೆ ಅವರಿಗೆಲ್ಲ ಅವಕಾಶವನ್ನು ಬೆಳಗ್ಗೆ ಎಂಟು ಗಂಟೆವರೆಗೂ ಮಾಡಿಕೊಡಲಾಗ್ತದೆ ಇದರಿಂದ ಎಂಟು ಗಂಟೆ ಮೇಲೆ ಮದ್ದೂರಿಗೆ ಅವರ ಗೌರವ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಲಾಗ್ತದೆ ಅಲ್ಲಿ ಸುಮಾರು ಹತ್ತೂವರೆ ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಮಂಡ್ಯ ಜನ ಮದ್ದೂರು ಮೈಸೂರವರು ಯಾರೇ ಬಂದರೂ ಕೂಡ ಅಲ್ಲಿ ದರ್ಶನಕ್ಕೆ ಇಡಲಾಗ್ತದೆ ಅದಾದಮೇಲೆ ಸರ್ಕಾರ ಅದರ ಜವಾಬ್ದಾರಿ ತೆಗೆದುಕೊಂಡು ಹೋಗಿ ಯಾವ ರೀತಿ ಅರ್ಸಬೇಕು ಅವರ ಪದ್ಧತಿ ಪ್ರಕಾರ ಅದನ್ನು ಫೈನಲು ನಾಲ್ಕು ಗಂಟೆಗೆ ಆದರೆ ಮೂರು ಗಂಟೆಗೆ ದರ್ಶನ ಕ್ಲೋಸ್ ಆಗ್ತದೆ ಅದಕ್ಕೆ ಯಾರೇ ಆಗಲಿ ದರ್ಶನ ಪಡೆಯೋರಿಚೆಯವರು ಮೂರು ಗಂಟೆ ಒಳಗಡೆ ಮದ್ದೂರಿಗೆ ಬಂದು ಅವರು ಬಂದು ಕಷ್ಟವನ್ನು ಪಡ್ಬೋದು ಅಂತಿಮ ನಮಸ್ಕಾರವನ್ನು ಅವಕಾಶವನ್ನು ಕುಟುಂಬದ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ಎರಡು ವಿಚಾರದ ನಾನು ಈ ಘೋಷಣೆಯನ್ನು ನಾನು ಮಾಡ್ತಾ ಇದ್ದೀನಿ ನಾಳೆ ಇಲ್ಲಿ ಇಲ್ಲಿ ಮಾತಾಡಿದ್ವಿ ಟುಮಾರೋ ಮಾರ್ನಿಂಗ್ ಎ ಟಿ ಎಮ್ We will uh, permit anyone who wants to desire to pay the respect in Bangkok and the residence <coughs> will be allowed uh, here. So morning at 8 o'clock, the Hrithal uh, uh, body will be taken to uh, So in his own land. He will be there. And from 10.30, there will be a stop at uh, Ramnagra, chenpatna and then at Madhur on the way and at 10.30 uh, uh, we will reach to uh, Madhur that is home ready. From there we'll, uh, till 3 o'clock uh, all of them will be allowed to have their darshan and the family rituals will be conducted for one hour. Then 4 o'clock the uh, uh, state honor will be conducted. This he had a relationship with the family. He spent a lot of time in the He was a guide to many of the so what do you want to say? How, how do you remember him? <laughs> See, I don't want to discuss all those things right now. He's a great visionary. I don't want to if I tell try to one telling about his our relationship and his contribution to the state. ٹو گے ون تھینگ چنگل میڈم کشنا سود سی ایگلواشنل ایپرپورٹ سی اے میٹرو میٹرو رائٹ لمبا مٹروزن لاسٹ بجٹ واسٹی سکس टुडे यू नोट वे एंड लैक बोर्बिलिट मचें। इट इज़ वो टू कैट टफ डिशें ऑन द ब्रिटिश कंपनी। प्रामें यंग चाइल्ड, यंग चाइल्ड, गिविंग फूड टू यंग चाइल्ड मिड-डे मील प्रोग्राम, इस शिष्टिंग प्रोग्राम, एंड इट्स बूमिंग इज़ कनेक्टेड टू यूरी कॉमन फार्मर्स शुड गेट द आर्टिस्ट्� Uh, uh, village man should get a good in health insurance all this is part of the and uh, bringing bangalore to the international global map you remember watch me tell and the playing day of the foundation that the world leaders started coming to bangalore and bangalore was being seen as the uh, important destination in India so that is what he has contributed and he has given a big uh, governance. He is a model of governance, a well spoken, highly educated and I think uh, Karnataka is proud to receive. Forget that he is my relative, he is my political uh, mentor, there is a different issue but his contribution is cannot be... ಲ್ಲಿ ಅದೆಲ್ಲ ಮಾತಾಡ್ತೀನಿ ಅವರ ಕಾಣಿಕೆ ಏನು ಅನ್ನೋದು ಲಾಂಜಿಕ್ ಗೊತ್ತಿದೆ ನಮ್ಗೆ ಯಾವ ರೀತಿ ಮಾರ್ಗದರ್ಶನ ಕಡಿ ಅಂತ ನಮ್ಮ ಬದುಕಿನ ಬದಲಾವಣೆನೆ ನಿಮಗೆಲ್ಲ ಕಾಣ್ತಾ ಇದ್ದೀವಿ ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡಿದಂಥ ಸಾಧನೆ ಸಾಧನೆ ನಾನು ಏನು ಸಾಧನೆ ಎಲ್ಲ ನಿಮ್ಮ ಗಂಡಲ್ಲೇ ಇದೆ ವಿಕಾಸ ಸೌಧ ಅಂದರೆ ರಾಜ್ಯಕ್ಕೆ ವಿಕಾಸ ಆಗಲಿ ಅಂತೇಳಿ ವಿಕಾಸ ಸೌಧ ಉದ್ಯೋಗ ಸೌಧ ಅಂತಂದ್ರೆ ಎಲ್ಲರಿಗೂ ಉದ್ಯೋಗ ಸಿಗಲಿ ಅಂತ ಉದ್ಯೋಗ ಸೌಧ ಅವರು ಕೊಡಲಿ ಕುಟಾಣಿ ಮಕ್ಕಳಿಂದ ಹೇಳ್ಸೋದು ಬಿಸಿ ಊಟ ಕಾರ್ಯಕ್ರಮದಿಂದ ಹೇಳ್ಬೋದು ರಾಜ್ಯಕ್ಕೆ ಒಂದು ದೊಡ್ಡ ಆರ್ಥಿಕವಾದಂಥ ಶಕ್ತಿಯನ್ನು ನೀಡಿದವರು ಇವತ್ತು ಬ್ಲೂವೇಜ್ ಕಾರ್ಪೊರೇಷನ್ ಪ್ರಾರಂಭ ಮಾಡಿ ರಾಜ್ಯಕ್ಕೆ ಹೆಚ್ಚು ಹಣ ಶೇಖರಣೆ ಮಾಡಬೇಕಾಗಿತ್ತು ಅಂದರೆ ಅವರು ಕಾವೇರಿ ಅಧಿಕಾರನ ಕರೆ ತ್ಯಾಗ ಮಾಡೋಂಥ ಒಂದು ಪರಿಸ್ಥಿತಿ ಬಂದಿತ್ತು ಮಧ್ಯರಾತ್ರಿ ರಾಜ್ಕುಮಾರ್ ಅಪರ್ಣ ಆದಾಗ ಫಸ್ಟ್ ನನಗೆ ಫೋನ್ ಮಾಡಿದೆ ಎಲ್ಲಿದೆಯಾ ಅಂತ ಮತ್ತು ಒಬ್ಬರೇ ದುಡ್ಡು ಕಲಗ ಮಲಗಿದೆ ಹೆಂಡತಿ ಬಂದು ಕೃಷ್ಣ ಸಾಹೇಬ್ರ ಫೋನ್ ಮಾಡ್ತವ್ರೆ ಅಂತ ಎಬ್ಬರಿಸ ತಕ್ಷಣ ಓಡ್ಬಾರ್ದು ಸೊ ಯಾವ ರೀತಿ ಅಷ್ಟು ನೋವು ಪಟ್ಟು ಏನು ಅಂತ ಗೊತ್ತಿದೆ ಅದು ಅವ್ರನ್ನ ಈಚೆಗೆ ತೆಗೆದುಕೊಂಡು ಬರಬೇಕಂದ್ರೆ ಏನೆಲ್ಲ ನಾವು ಮಾಡಿದ್ವಿ ಅನ್ನೋದು ನಮಗೆ ಗೊತ್ತಿದೆ ಇಷ್ಟು ಒಂದು ಆ ರಾಜಕಾರಣದಲ್ಲಿ ಗೌರ್ನೆನ್ಸ್ ಕರ್ನಾಟಕ ರಾಜ್ಯಕ್ಕೆ ಒಂದು ಗೌರ್ನೆನ್ಸ್ ಅನ್ನೋ ಒಂದು ಪದಕ್ಕೆ ಆಡಳಿತಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟದ್ದನ್ನು ನಾವೆಲ್ಲ ಕೂಡ ಬರೆಯಲಿಕ್ಕೆ ಸಾಧ್ಯ ಇಲ್ಲ ಉತ್ತಮವಾದಂಥ ಒಂದು ಆಡಳಿತಗಾರರು ಸೊ ಇವತ್ತು ನಾನು ಬೇರೆ ಟೈಮ್ ಬರ್ತದೆ ನಾನು ಅಸೆಂಬ್ಲೀಲಿ ಇವತ್ತು ಮಾತಾಡೋಕೆ ಅವಕಾಶ ಇಲ್ಲ ನನಗೆ ಯಾಕೆಂದರೆ ನಾನು ಕೂಡಲೇ ನನ್ನ ಮಗಳು ಫೋನ್ ಮಾಡಿ ಧರ್ಮಪತ್ನಿ ನನ್ನ ಮಗಳಿಗೆ ಫೋನ್ ಮಾಡಿ ಆಯಿತು ಅಂತ ನಾನು ನಾನು ಎಲ್ಲ ವಾಪಸ್ಸು ಬಂದುಬಿಟ್ಟು ಸೊ ಅದರಿಂದ ತಮ್ಮ ತಾಗಿರೋದು ಹೊಸ ಕರ್ನಾಟಕಕ್ಕೆ ನಿರ್ಮಾಣ ಮಾಡೋ ಒಂದು ಫೌಂಡೇಶನನ್ನು ಹಾಕಿದಂಥ ಒಬ್ಬ ಧಿವಿಮಂತ ನಾಯಕ ಇವತ್ತು ನಾವೆಲ್ಲ ಕರ್ಕೊಂಡಿದ್ದೇವೆ ಮಾತ್ರ ಈ ಸಂದರ್ಭದಲ್ಲಿ ನಾನು ಇವತ್ತು ಬೆಂಗಳೂರಿನ ಜಾಗೃತಿ ಮಟ್ಟಕ್ಕೆ ಜೇತು ಮಟ್ಟಕ್ಕೆ ಅವರು ಕೊಟ್ಟಂಥ ಕೊಡುಗೆ ನಮ್ಮ ಕಣ್ಣುಗಳೇ ಸಾಕ್ಷಿ ಇಲ್ಲಿ ಉದ್ಯೋಗಗಳು ಸೃಷ್ಟಿಯಾಗಿ ಮಾಡಿರೋದು ನಮ್ಮ ನಿಮ್ಮೆಲ್ಲರ ಕಣ್ಣುಗಳೇ ಸಾಕ್ಷಿ ನಾನು ಹೇಳಿದ್ನಲ್ಲ ಬೆಂಗಳೂರಿಗೆ ಯಾವ್ದಾವ ರೀತಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಲ್ಲದೆ ಇಡೀ ರಾಜ್ಯಕ್ಕೆ ಭೂಮಿಯಿಂದ ಹಿಡಿದು ಭೂಮಿಯಿಂದ ಭೂಮಿ ಮನೆ ಮನೆಗೆ ಪಾಣಿ ಇವು ಪಾಣಿ ಕೊಟ್ಟಿದ್ದನ್ನು ಅವನ ಆಸ್ತಿಗೆ ದಾಖಲೆಗಳನ್ನ ಕೊಟ್ಟಂತಂದ್ರೆ ಕೂಡ ನಾವು ಯಾವ ರೈತರು ಕೂಡ ಮರಲಿಕ್ಕೆ ಸಾಧ್ಯ ಇದೆ ನಾನು ಚಂದ್ರ ಸ್ವಾಮಿ ಫೈಟಲ್ ಭತ್ತ ಮಾತಾಡ್ಬರ್ತವೆ ಯಶಸ್ಸಿನ ಕಾರ್ಯಕ್ರಮ ಅವತ್ತು ಕೋಆಪ್ರೇಟಿವ್ ಸೆಕ್ಟ್ರಲ್ಲಿ ನಾನು ನಾಲ್ಕು ಆಪರೇಷನ್ ಮಿನಿಸ್ಟರ್ ತಕ್ಷಣ ವಿಶ್ವನಾಥ್ ಜಾಬ್ ಹಾಗಾದ್ರೂ ಎಲ್ಲರೂ ಕೂಡ ಆಸ್ಪೆಟ್ಲ್ಗೆ ಹೋಗಿ ಆ ಇನ್ಸೂರೆನ್ಸ್ನಲ್ಲಿ ಎಲ್ಲ ಆಪ್ರೇಷನ್ಗಳು ಪಡ್ಕೊಳ್ಳಿಕ್ಕೆ ಇವತ್ತು ಯಾರಾದರೂ ಒಂದು ಅದಕ್ಕೆ ಫೌಂಡೇಶನ್ ಹಾಕ್ಬಿಡುತ್ತೆ ಮಾನ್ಯ ಮುಖ್ಯಮಂತ್ರಿ ಅಂತಿಮ ನಾನು ಹೇಳ್ತಲ್ಲಮ್ಮ ಇಲ್ಲಿ ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ದರ್ಶನಕ್ಕೆ ಮನೆಯಲ್ಲಿ ಹೋಗಿ ಎಂಟು ಗಂಟೆ ಆದಮೇಲೆ ಅದನ್ನು ಮದ್ದೂರಿಗೆ ಹತ್ತು ಗಂಟೆಗೆ ತಲುಪ್ತದೆ ಮದ್ದೂರಲ್ಲಿ ಅವ್ರ ಸ್ವಂತ ಭೂಮಿ ಇದೆ ಅಲ್ಲಿ ವ್ಯವಸ್ಥೆ ಮಾಡ್ತಾಯಿದ್ವಿ ಮಾಡ್ತಾಯಿದ್ದೀವಿ ನಾನೀಗ ಇದ್ದೀನಿ ಅದಕ್ಕೆ ನಾನು ಚಂದ್ರ ಚೆನ್ನಾಗಿ ಹೋಗ್ತಾಯಿದ್ದೀನಿ ಗೌರ್ಮೆಂಟ್ ನಾವು ಡ್ಯೂಟಿ ಫ್ಯಾಮಿಲಿ ಅಲ್ಲದೆ ಗೌರ್ಮೆಂಟ್ದು ಜವಾಬ್ದಾರಿ ಇದೆ ಸರ್ಕಾರದ ಜವಾಬ್ದಾರಿ ಇದೆ ಅದನ್ನು ಅಲ್ಲಿ ನಾಳೆ ಮೂರು ಗಂಟೆವರೆಗೂ ಆ ಜನ ಮಂಡ್ಯ ಜನಕ್ಕೆ ಮೈಸೂರು ಸುಮೂರು ಯಾರೇ ಆಗಲಿ ರಾಜ್ಯದ ಜನತೆ ಯಾರು ಬದುಕೊಂಡು ಅವ್ರಿಗೆ ಅವಕಾಶವನ್ನು ನಾವು ಮಾಡಿಕೊಂಡಿದ್ದೇವೆ ಅದಕ್ಕೆಲ್ಲರೂ ಕೂಡ ಏರ್ಪಾಟನ್ನು ಮಾಡ್ತೇವೆ ಸರ್ಕಾರದ ಏನು ಕೂಡ ಮಾಡ್ತೀವಿ ನಾಳೆ ಸಂಜೆಯನ್ನು ಕೂಡ ಸರ್ಕಾರ ಘೋಷಣೆ ಮಾಡಿದೆ ಎಲ್ಲ ಶಾಲಾ ಕಾಲೇಜು ಕೂಡ ನಾವು ಘೋಷಣೆ ಮಾಡಿದ್ದೆ ಗೌರ್ಮೆಂಟ್ ಆದರೂ ಕೂಡ ಈಗಾಗಲೇ ಇನ್ಕ್ಲೂಡಿಂಗ್ ವಿದ್ಯಾಸಂಸ್ಥೆಗಳು ಆಮೇಲೆ ಮೂರು ದಿನ ಶೋಕ ಆಚರಣೆ ಕೂಡ ಯಾವ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಯಾವ ಕಾರ್ಯಕ್ರಮ ಕೂಡ ತ್ರೀ ಡೇಸ್ ಇರೋದಿಲ್ಲ

ಒಂದಲ್ಲಿ ಅವರ ಹೆಸರಿನಲ್ಲಿ ಮಾಡಬೇಕು ಅನ್ನೋ ಒಂದು ಕೋರಿಕೆಯನ್ನು ನಮ್ಮ ಜಿಲ್ಲೆ ಪರವಾಗಿ ನಮ್ಮೆಲ್ಲ ರಾಜ್ಯದ ಜನರ ಪರವಾಗಿ ಅವರ ಅಭಿಮಾನಿಗಳ ಪರವಾಗಿ ನಮ್ಮ ಮುಖ್ಯಮಂತ್ರಿ ಆದರೆ ಮುಖ್ಯಮಂತ್ರಿ ಅವರ